ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾವೇರಿ ನದಿ ನೀರು ವಿವಾದ ಮತ್ತೆ ಸ್ಫೋಟ ಆಗಿದೆ. 19 ದಿನಗಳ ಕಾಲ, ಈ ತಿಂಗಳ ಜುಲೈ 12ನೇ ತಾರೀಕಿಂದ ಈ ತಿಂಗಳ 31ನೇ ತಾರೀಕಿನ ತನಕ, ಅಂದರೆ 19 ದಿನಗಳ ಕಾಲ ಪ್ರತಿದಿನ 1 ಟಿಎಂಸಿ, ಬರೋಬ್ಬರಿ 1 ಟಿಎಂಸಿ ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕಾವೇರಿ ನದಿ ನೀರು ನಿಯಂತ್ರಣ ಸಮಿತಿ ಕಟ್ಟಾಜ್ಞೆ ವಿಧಿಸುವ ಮೂಲಕ ಇದೀಗ ಕಾವೇರಿ ನದಿ ನೀರು ವಿವಾದ ಮತ್ತೊಮ್ಮೆ ಸ್ಫೋಟ ಆಗಿದೆ. ರಾಜ್ಯ ಸರ್ಕಾರ ಒತ್ತಡಕ್ಕೆ ಸಿಲುಕಿದೆ. ಹಾಗಾದರೆ ತಮಿಳುನಾಡಿಗೆ ಕಾವೇರಿ ನೀರು ಹರಿಯುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಹೊಸ ಸರ್ಕಾರ ಬಂತು, ರಾಜ್ಯದಲ್ಲೂ ಹೊಸ ಸರ್ಕಾರ, ಮತ್ತು ಇತ್ತೀಚೆಗೆ ಲೋಕಸಭಾ ಚುನಾವಣೆಯಲ್ಲಿ ಹೊಸ ಸಂಸತ್ ಸದಸ್ಯರು ಕೇಂದ್ರಕ್ಕೆ ಹೋಗಿದ್ದಾರೆ. ಹಾಗೇನೆ ಕೇಂದ್ರದಲ್ಲೂ ಹೊಸ ಸರ್ಕಾರ ಇದೆ. ಇವೆಲ್ಲಕ್ಕಿಂತ ಹೆಚ್ಚಾಗಿ ರಾಜ್ಯವನ್ನ ನೀರಾವರಿ, ಜಲಸಂಪನ್ಮೂಲ ಇಲಾಖೆ ರಾಜ್ಯ ಸಚಿವರಾಗಿ ಸೋಮಣ್ಣ ಅವರಿದ್ದಾರೆ ಸೆಂಟ್ರಲ್ ಅಲ್ಲಿ. ಮತ್ತೆ ಕಾವೇರಿ ಬಗ್ಗೆ ಪದೇ ಪದೇ ಮಾತಾಡ್ತಿದ್ದಂತಹ ಕುಮಾರಸ್ವಾಮಿ ಅವರಿಗೆ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಹೀಗೆ ಇಂತಹ ಸಿಚುವೇಶನ್ ನಲ್ಲಿ ನಾವು ಮತ್ತೊಮ್ಮೆ BJP ಯನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸಿ ಕೇಂದ್ರಕ್ಕೆ ಕಳಿಸಿದ್ದೇವೆ. ಇಂತಹ ಒಂದು ಸಂಭ್ರಮದ ಸಿಚುಯೇಷನ್ ನಲ್ಲಿ ಕಾವೇರಿ ನದಿ ನೀರು ವಿವಾದ ಬಂದಿದೆ. ಕಾವೇರಿ ನದಿ ನೀರು ವಿವಾದ ಸ್ಫೋಟ ಆಗಿದೆ, ಸ್ಫೋಟ ಆಗಿದೆ. ಮೊನ್ನೆ ಮೊನ್ನೆ ಅಷ್ಟೇ ಚುನಾವಣೆಗಳಲ್ಲಿ ಕರ್ನಾಟಕದ ಹಿತಾಸಕ್ತಿಯನ್ನ ರಕ್ಷಣೆ ಮಾಡೋದಕ್ಕೆ ಬದ್ಧ ಅಂತ ಹೇಳಿದರೆ, ಈ ಬಾರಿ ಜಲಸಂಪನ್ಮೂಲ ರಾಜ್ಯ ಖಾತೆಯ ಸಚಿವರೇ ಕರ್ನಾಟಕದವರು ಸೋಮಣ್ಣ ಅವರು. ಇಂಥ ಸಂದರ್ಭದಲ್ಲಿ ಇದೀಗ ಕಾವೇರಿ ನದಿ ನೀರು ನಿಯಂತ್ರಣ ಸಮಿತಿ ದಿನಕ್ಕೆ 1 ಟಿಎಂಸಿ ತರ 19 ದಿನ ಬರೋಬ್ಬರಿ 19 ಟಿಎಂಸಿ, ದೊಡ್ಡ ಸಂಖ್ಯೆಯಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ಬಿಡುಗಡೆ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದೆ. ಇದೀಗ ನಾವು ಚುನಾಯಿಸಿರುವ ಪ್ರತಿನಿಧಿಗಳು ನಮ್ಮನ್ನು ಕೇಂದ್ರದಲ್ಲಿ ರೆಪ್ರೆಸೆಂಟ್ ಮಾಡುವಂತಹ ಮತ್ತು ಇಲ್ಲದೆಲ್ಲ ಭರವಸೆಯನ್ನು ಕೊಟ್ಟು ದೆಹಲಿಗೆ ಹೋದಂತಹ ನಮ್ಮ ಸಚಿವರುಗಳು ರಾಜ್ಯದ ಹಿತಾಸಕ್ತಿಯನ್ನ ಎತ್ತಿ ಹಿಡಿಯುತ್ತೇವೆ ಅಂದು ಕೊಟ್ಟಂತಹ ಮಾತುಗಳನ್ನ ಉಳಿಸ್ಕೋತಾರ ಅಥವಾ ಇಲ್ವೋ ಅನ್ನೋದನ್ನ ಅಗ್ನಿ ಪರೀಕ್ಷೆಯ ಕಾಲ, ಅನುಮಾನವೇ ಬೇಡ, ಇದು ಅಗ್ನಿ ಪರೀಕ್ಷೆಯ ಕಾಲ. ಇವತ್ತು karnataka ನಿಯಂತ್ರಣ ಸಮಿತಿಯ ಮುಂದೆ ವಾದವನ್ನ ಮಂಡಿಸ್ತು. ನಮ್ಮಲ್ಲಿ 6ನೇ ತಿಂಗಳು 1ನೇ ತಾರೀಕಿಂದ 7ನೇ ತಿಂಗಳು ಅಂದ್ರೆ ಮೊನ್ನೆ 9ನೇ ತಾರೀಕುವರೆಗೂ ಕೂಡ, 6ನೇ ತಿಂಗಳು 1ನೇ ತಾರೀಕಿಂದ ಈಗ ಮೊನ್ನೆ 9ನೇ ತಾರೀಕಿನವರೆಗೂ ಕೂಡ 41.65 ಟಿಎಂಸಿ, ಎಲ್ಲಾ 4 ಜಲಾಶಯಗಳಲ್ಲಿ 41.65 ಟಿಎಂಸಿ ನೀರು ಸಂಗ್ರಹ ಆಗಿದೆ. KRS ಸೇರಿದೆ, ಕಬಿನಿ ಸೇರಿದೆ, ಹೀಗೆ ಎಲ್ಲಾ 4 ಜಲಾಶಯಗಳಲ್ಲಿ ಅಷ್ಟು ಸಂಗ್ರಹ ಆಗಿದೆ. ಅಂದ್ರೆ ಒಳಹರಿವು ಅಷ್ಟಾಗಿದೆ. ಹಾಗೇನೆ ಇದು ರೆಗ್ಯುಲರ್ ಎಷ್ಟು ಬರಬೇಕಾಗಿತ್ತು ಅದಕ್ಕಿಂತ ಸುಮಾರು 28.71% ಕೊರತೆ ಕಡಿಮೆ ಇದೆ. ಇದಕ್ಕಿಂತ ಜಾಸ್ತಿ ಬರಬೇಕಾಗಿತ್ತು, ಈ ಬಾರಿ ಕಾವೇರಿ ಕೊಳ್ಳದಲ್ಲಿ ಕಡಿಮೆ ಆಗಿದೆ. ಜೊತೆಗೆ 4 ಜಲಾಶಯಗಳ ಒಟ್ಟು ಸಂಗ್ರಹ 58 TMC. ಆದ್ರೆ ಮೆಟ್ಟೂರು ಸೇರಿದಂತೆ ಇನ್ನೆಲ್ಲ 3 ಜಲಾಶಯಗಳು ತಮಿಳುನಾಡಲ್ಲಿ 25 TMC ನೀರಿದೆ. ತಮಿಳುನಾಡಿಗೆ ತುರ್ತು ನೀರಿನ ಅಗತ್ಯ ಇಲ್ಲ. 25 TMC ಈಗ ಅವರು ಜಲಾಶಯಗಳಲ್ಲಿ ಮೆಟ್ಟೂರು, ಭವಾನಿಯಲ್ಲಿ ಅಷ್ಟು ನೀರು ಸ್ಟಾಕ್ ಇದೆ, ಅವರಿಗೆ ತುರ್ತು ನೀರಿನ ಅಗತ್ಯ ಇಲ್ಲ. ಆದ್ರಿಂದ ಜುಲೈ 25 ತನಕ ನೀವು ಕಾಯಿರಿ, ಆದೇಶ ಕೊಡಬೇಡಿ. ಜುಲೈ 25ನೇ ತಾರೀಕು ತನಕ ಕಾಯಿರಿ, ಮಳೆ ನೀರು ಎಷ್ಟು ಬರುತ್ತೆ ಕಾಯೋಣ. ಮಳೆ ಇನ್ನೂ ಚೆನ್ನಾಗಿ ಬಂತು ಅಂದ್ರೆ ನಮ್ಮ ಡ್ಯಾಮ್ಗಳಲ್ಲಿ ನೀರು ಸಂಗ್ರಹ ಆಗುತ್ತೆ. ನಮ್ಮ ಹಳೆ ಮೈಸೂರಲ್ಲಿ ಇನ್ನೂ ಸರಿಯಾಗಿ ಮಳೆ ಬಿದ್ದಿಲ್ಲ, ಅಲ್ಲಿವರೆಗೆ ಕಾಯಿರಿ ಅನ್ನುವಂತಹ ಆರ್ಗ್ಯುಮೆಂಟ್ ಅನ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಆದ್ರೆ ತಮಿಳುನಾಡು ಸರ್ಕಾರ ಕಳೆದ ಹಲವಾರು ತಿಂಗಳುಗಳಿಂದ ನಮಗೆ ಉಳಿಸ್ಕೊಂಡಿರುವಂತಹ ಪರಿಸರದ ಬ್ಯಾಲೆನ್ಸ್ ನೀರನ್ನು ಕೊಡಬೇಕು ಮತ್ತು ಕಾವೇರಿ ನ್ಯಾಯಮಂಡಳಿಯ ಪ್ರಕಾರ ನಮಗೆ ಬರಬೇಕಾದಂತಹ ಹಕ್ಕಿನ ಪಾಲನ್ನ ಕೊಡಬೇಕು ಅನ್ನುವ ಆರ್ಗ್ಯುಮೆಂಟ್ ಅನ್ನ ಮಾಡುತ್ತೆ. ಕಡೆಗೆ ನಿಯಂತ್ರಣ ಸಮಿತಿ ತಮಿಳುನಾಡಿನ ಅನುಕೂಲ ಆಗುವ ರೀತಿಯಲ್ಲಿ ಪೂರಕವಾಗಿ ಈ ತಿಂಗಳ 12ನೇ ತಾರೀಕಿಂದ ಒಂದು ದಿನಕ್ಕೆ 1 TMC 11,500 cusec ನೀರು, ಕಮ್ಮಿ ನೀರಲ್ಲ, ಎವ್ರಿ ಡೇ. ಅದು ಎಲ್ಲಿ? ಬಿಳಿಗುಂಡ್ಲು ಜಲಾಶಯದಲ್ಲಿ. ನೀವು ಬಿಳಿಗುಂಡ್ಲು ಮಾಪನದಲ್ಲಿ 1 TMC ನೀರನ್ನ ಬಿಡಬೇಕು, ತೋರಿಸ್ಬೇಕಾದ್ರೆ 1.25 TMC ನಮ್ಮ ಜಲಾಶಯದಿಂದ ಬಿಡಬೇಕು. ನಡುವೆ ಅಲ್ಲೆಲ್ಲೋ ಸೋರ್ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಲ್ಲಿ 1 TMC ತೋರಿಸ್ಬೇಕಾದ್ರೆ ಇಲ್ಲಿ 1.25 TMC, 19 TMC ನೀರು ಕೊಡಬೇಕು ಅಂದ್ರೆ ಸರಿ ಸುಮಾರು 25 TMC ನಮ್ಮ ಜಲಾಶಯದಿಂದ ಬಿಡಬೇಕು. ಇರೋದೇ 58 TMC. ಮಳೆ ಬರಲಿಲ್ಲ ಅಂದ್ರೆ ನಮ್ಮ 4 ಜಲಾಶಯದ ಎಲ್ಲ ಡ್ಯಾಮ್ಗಳು ಅರ್ಧ ನೀರು ಕೊಡಬೇಕು. ಅಪ್ರಾಕ್ಸಿಮೇಟ್ಲಿ ಈಗ ಸಂಗ್ರಹವಾಗಿರುವ ನಮ್ಮ 4 ಜಲಾಶಯದ ಎಲ್ಲಾ ಜಲಾಶಯಗಳನ್ನ ಅರ್ಧರ್ಧ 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 ಖಾಲಿ ಮಾಡಿ ತಮಿಳುನಾಡಿಗೆ ನೀರು ಸುರಿಬೇಕು. ಇದು ಆದೇಶ, ಇದು ಆದೇಶ. ನಮ್ಮ ಜಲಾಶಯಗಳು ನೀರು ಬರಲಿ ನೀರು ಬರದಲೆಯಲ್ಲಿ ನಾವು ಜಲಾಶಯಗಳನ್ನ ಕಟ್ಟಿರೋದು ತಮಿಳುನಾಡಿಗೆ. ತಮಿಳುನಾಡಿಗೆ ನೀರನ್ನ ಸ್ಟಾಕ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಮ್ಮ ಜಲಾಶಯಗಳು. ನಮಗೆ ಮಳೆ ಬರಲಿ ಬರದಲೆಯಲ್ಲಿ ನೀರನ್ನ ತೆಗೆದು ತೆಗೆದು ತಮಿಳುನಾಡಿಗೆ ಸುರಿತಿರ್ಬೇಕು. ತಮಿಳುನಾಡಿನ ಜಲಾಶಯಗಳಲ್ಲಿ ನೀರು ಇದ್ರೂ ಕೂಡ ನಾವು ನೀರನ್ನು ಸುರಿತಿರ್ಬೇಕು. ಒಂದೇ ಸರಿಯಾಗಿ ಒಂದು Karnataka ದ ವಿರುದ್ಧವಾಗಿ ಆದೇಶಗಳನ್ನು ಕೊಡದೆ ಈ ಸಮಿತಿಗಳ ಉದ್ದೇಶ, ಈ ಸಮಿತಿಗಳ ಕೆಲಸ. ಇದು ಎಷ್ಟರ ಮಟ್ಟಿಗೆ ಈಗ this is high time, ಸಾಕಾಗಿ ಹೋಗಿದೆ. ಅಂದ್ರೆ ಒಂದು ಆದೇಶ ಒಂದು ರಾಜ್ಯವನ್ನ ಇಷ್ಟೊಂದು ಹೀನಾಯಮಾನವಾಗಿ, ಒಂದು ರಾಜ್ಯವನ್ನು ಹರಾಸ್ ಮಾಡುವ ತರುವ ರೀತಿಯಲ್ಲಿ ಈ ತರ ನಡ್ಕೊಳ್ಳುವಂತಹ ಆದೇಶಗಳು ಒಂದು ಡೆಮೊಕ್ರೆಟಿಕ್ ಸಿಸ್ಟಮ್ ಅಲ್ಲಿ ಎಷ್ಟು ಮಟ್ಟಿಗೆ ಸರಿ, ಒಂದು ಸಂಯುಕ್ತ ಭಾರತ ವ್ಯವಸ್ಥೆನಲ್ಲಿ ಎಷ್ಟು ಜುಲೈ ಇನ್ನು 2-3 ವೀಕ್ಸ್ ಕಾದ್ಬಿಟ್ಟು ಆಮೇಲೆ ಜಡ್ಜ್ಮೆಂಟ್ ಕೊಡಿ ಅಂತ ಹೇಳಿದ್ರು ಕಾಯ್ದಲನೆ ಇಂಥದ್ದೊಂದು ಆದೇಶವನ್ನ ಪಾಸ್ ಮಾಡ್ತಾರೆ ಅಂತಂದ್ರೆ ಇದಕ್ಕೆ ಯಾರು ಹೊಣೆ? ಇದೀಗ ನಮ್ಮ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ? ಮೊನ್ನೆ ಅಷ್ಟೇ ನಮ್ಮ ಜನಪ್ರತಿನಿಧಿಗಳು ಎಲ್ರಿಗೂ ಇಲ್ಲಿದ್ದೆಲ್ಲ ಪ್ರಾಮಿಸ್ ಮಾಡಿದ್ರು. Congress ಅದು 9 ಸಂಖ್ಯೆನಲ್ಲಿದ್ದಾರೆ. ಓಲ್ಡ್ ಮೈಸೂರಲ್ಲಿ ಅವರಿಲ್ಲ. ಓಲ್ಡ್ ಮೈಸೂರಲ್ಲಿ ಕುಮಾರಸ್ವಾಮಿ ಗೆದ್ದಿದ್ದಾರೆ, BJP ಅವರೇ ಜಾಸ್ತಿ ಗೆದ್ದಿರೋದು, BJP JDS alliance ಗೆದ್ದಿದೆ. ಇಂತಹ ಟೈಮಲ್ಲಿ ಈ ಸಂಸತ್ ಸದಸ್ಯರು ಏನ್ ಮಾಡ್ತಾರೆ? ಪ್ರೈಮ್ ಮಿನಿಸ್ಟರ್ ಮೇಲೆ ಒತ್ತಡ ತರ್ತಾರ? ಪೊಲಿಟಿಕಲ್ ಆಗಿ ಅಮಿಕಬಲ್ ಆಗಿ ಸೆಟ್ಲ್ ಮಾಡಕ್ ಪ್ರಯತ್ನ ಪಡ್ತಾರ? ಇದು ಹೈ ಟೈಮು. ನಮ್ಮವರೇ ಆದಂತಹ ಜಲಸಂಪನ್ಮೂಲ ರಾಜ್ಯ ಸಚಿವರು, ಜಲಶಕ್ತಿ ರಾಜ್ಯ ಸಚಿವರು ಸೋಮಣ್ಣವರು ಈಗ ಏನ್ ಮಾಡ್ತಾರೆ? ರಾಜ್ಯದ ಪರವಾಗಿ ತಮ್ಮ ಹಿತಾಸಕ್ತಿಯನ್ನ ಹೇಗೆ ಎತ್ತಿ ಹಿಡಿತಾರೆ? ಮತ್ತು ಕಾವೇರಿ ಬೆಲ್ಟಿಂದಲೇ ಆಯ್ಕೆ ಆಗಿರುವಂತಹ ಕುಮಾರಸ್ವಾಮಿ ಅವರು ಈಗ ರಾಜ್ಯದ ಪರವಾಗಿ ಕೇಂದ್ರ ಸಚಿವರವರು ರಾಜ್ಯದ ಮಂತ್ರಿಯಾಗಿ ಹೇಗೆ karnataka ದ ಹಿತಾಸಕ್ತಿಯನ್ನು ಎತ್ತಿ ಹಿಡಿತಾರೆ? ಬೆಂಗಳೂರಿಂದ ಆಯ್ಕೆ ಆಗಿರುವಂತಹ ಸಂಸತ್ ಸದಸ್ಯರು ಅಲ್ಲದಲ್ಲನೆ ಸಚಿವ ಶೋಭಾ ಕರಂದ್ಲಾಜೆ ರಾಜ್ಯದ ಹಿತಾಸಕ್ತಿಯನ್ನ ಹೇಗೆ ಕಾಪಾಡ್ತಾರೆ? ಇದು ಹೈ ಟೈಮು. ತಕ್ಷಣವೇ ಈ ಸಂಸತ್ ಸದಸ್ಯರು ತಮ್ಮ ಯೋಗ್ಯತೆಯನ್ನ ತೋರಿಸ್ಬೇಕು, ತಮ್ಮ ಶಕ್ತಿಯನ್ನ ತೋರಿಸ್ಬೇಕು. ಇಲ್ಲಿವರೆಗೆ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ರಾಜ್ಯಕ್ಕೆ ಬೆಂಕಿ ಬಿದ್ರು ನಮ್ ಕೆಲಸ ಅಲ್ಲ ಅಂತ ನೋಡೋದಲ್ಲ. ಅವರು ಪ್ರೈಮ್ ಮಿನಿಸ್ಟರ್ ಮೀಟಿಂಗ್ ಮಾಡ್ತಾರ, ಪ್ರೈಮ್ ಮಿನಿಸ್ಟರ್ ಜೊತೆ ಡೆಲಿಗೇಷನ್ ಅಲ್ಲಿ ಹೋಗ್ತಾರ. ರಾಜ್ಯ ಸರ್ಕಾರ ಕೂಡ ತಕ್ಷಣವೇ ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕು, ಮತ್ತೆ ನೀರು ಹೀಗೆ ಹೋಗೋದನ್ನ ತಕ್ಷಣ ತಡೆಗಟ್ಟಬೇಕು. ಯಾವುದೇ ಕಾರಣಕ್ಕೂ ಈಗಿನ ಪರಿಸ್ಥಿತಿಯಲ್ಲಿ ನೀರು ಬಿಡುಗಡೆ ಮಾಡಿಕೊಡುವಂತ ರೆಸೊಲ್ಯೂಷನ್ ಅಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ಬಿಡುಗಡೆ ಮಾಡೋಕೆ ನೀರು ಇಲ್ಲ. ಆದ್ರಿಂದ ರಾಜ್ಯ ಸರ್ಕಾರ ತಕ್ಷಣವೇ ತುರ್ತು ಸಚಿವ ಸಂಪುಟ ಸಭೆಯನ್ನ ಕರೆದು ತನ್ನ ಸ್ಟ್ಯಾಂಡ್ ಅನ್ನ ಕ್ಲಿಯರ್ ಮಾಡಬೇಕು. ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ. ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೆದುಬಿಟ್ಟು ಒಂದು ರೆಸೊಲ್ಯೂಷನ್ ಅನ್ನ ಮಾಡಿ ಒಂದು ನಿರ್ಣಯವನ್ನ ಕೈಗೊಂಡು ರಾಜ್ಯ ಸರ್ಕಾರ ತನ್ನ ನಿಲುವನ್ನ ಸರಿಯಾಗಿ ತೋರಿಸ್ಬೇಕು. ಇಲ್ಲದೆ ಹೋದ್ರೆ ರಾಜ್ಯದ ಕಾವೇರಿ ಜಲಾನಯನ ಪ್ರದೇಶದ ರೈತರ ಹೊಟ್ಟೆ ಮೇಲೆ ಕಲ್ಲು ಚಪ್ಪಡಿ, ರೈತರ ಬದುಕಿಗೆ ಬೆಂಕಿ, ರೈತರ ಜೀವನದ ಜೊತೆ ಚೆಲ್ಲಾಟ, ರೈತರ ಜೀವನಗಳಿಗೆ ಬೆಂಕಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು The Post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.